ಹಲೋ, ಎಲ್ಲರಿಗೂ ನಮಸ್ತೆ. This is Doctor Beeresh. ಇತ್ತೀಚೆಗೆ ಸ್ವರ್ಣಬಿಂದು ಪ್ರಾಶನವನ್ನು ಇದೇ ತಿಂಗಳ 25ನೇ ತಾರೀಕು ಶುಕ್ರವಾರ ನಾವು ನಮ್ಮ ಕ್ಲಿನಿಕ್ನಲ್ಲಿ, ಶ್ರೀ ರತ್ನಸುಧಾ ಆರೋಗ್ಯ ಮಳಿಗೆ ಅಂತ ನಮ್ಮ ಕ್ಲಿನಿಕ್ ಹೆಸರು, ಶ್ರೀ ಬೀರೇಶ್ವರ ಮೆಡಿಕಲ್ಸ್ ಅಟ್ಯಾಚ್ಡ್ ಆಗಿದೆ. ನಾವು ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಎಷ್ಟೋ ದಿನಗಳಿಂದ ಮಾಡಬೇಕಾಗಿತ್ತು, ಲೇಟ್ ಆಗಿದೆ ಅಷ್ಟೇ, ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ತಮ್ಮ ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ನೀವು ಸ್ವರ್ಣಬಿಂದು ಪ್ರಾಶನನ ಸೇವನೆ ಮಾಡಿ ಹೋಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ಕೆಲವೊಬ್ಬರಿಗೆ ತುಂಬ ತಪ್ಪು ಕಲ್ಪನೆಗಳಿದ್ದಾವೆ. ಯಾವುದ್ರ ಬಗ್ಗೆ? ಈ ಸ್ವರ್ಣಬಿಂದು ಪ್ರಾಶನದ ಬಗ್ಗೆ. ಯಾರ್ಯಾರು ತೊಗೊಳ್ಬೇಕು, ಎಷ್ಟು ಏಜಿಂದ ಎಷ್ಟು ಏಜ್ವರೆಗೂ ಎಲಿಜಿಬಿಲಿಟಿ ಇದ್ದಾರೆ, ಮತ್ತು ಇದು equal to polio, OPV vaccine ಥರನಾ ಅಂತ ಕೇಳ್ತಿದ್ದಾರೆ ಕೆಲವರು. ಸೊ ರಿಯಾಲಿಟಿ ಏನಪ್ಪ ಅಂತಂದರೆ, ವ್ಯಾಕ್ಸಿನೇಷನ್ನು ಡಿಫ್ರೆಂಟ್. ಅದು ವ್ಯಾಕ್ಸಿನೇಷನ್ನ ನಾವು ಯಾವಾಗಲೂ ಟೈಮ್ ಟು ಟೈಮ್ ಕರೆಕ್ಟಾಗಿ ಮಕ್ಕಳಿಗೆ ಕೊಡಿಸ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ನಮ್ಮ ಈ ಸ್ವರ್ಣಬಿಂದು ಪ್ರಾಶನದ್ದು ಉಪಯೋಗ ತುಂಬ ಇದೆ. ಬಟ್ ವ್ಯಾಕ್ಸಿನೇಷನ್ಗೆ ಇದಕ್ಕೂ ಯಾವುದೇ ರೀತಿ ಲಿಂಕ್ ಇಲ್ಲ. ಆ ಥರ ತಪ್ಪು ಕಲ್ಪನೆಗೆ ಹೋಗಬೇಡಿ. ವ್ಯಾಕ್ಸಿನ್ಸ್ ಹಂಗಂದ್ಕೊಂಡು ವ್ಯಾಕ್ಸಿನ್ಸ್ ಹಾಕದೇ ಇರೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ವ್ಯಾಕ್ಸಿನ್ಸ್ ತುಂಬ ಇಂಪಾರ್ಟೆಂಟು. ವ್ಯಾಕ್ಸಿನ್ನ ಟೈಮ್ ಟು ಟೈಮ್ ನೀವು ನಿಮ್ಮ ಮಕ್ಕಳಿಗೆ ಹಾಕಿಸಿ. ಪೋಲಿಯೋ ವ್ಯಾಕ್ಸಿನ್ ಥರ ಅಲ್ಲ ಇದು. ಅದ್ರ ರೂಪದಲ್ಲಿ ಹಾಕ್ತಾರೆ ಅಷ್ಟೇ, ಡ್ರಾಪ್ ಹನಿ ಹನಿದಲ್ಲಿ ಹಾಕ್ತಾರೆ ಬಿಟ್ಟರೆ ನಮ್ಮಲ್ಲಿ ಸ್ವರ್ಣಬಿಂದು ಪ್ರಾಶನ ಟ್ಯಾಬ್ಲೆಟ್ ಫಾರ್ಮೇಟಲ್ಲೂ ಸಿಗ್ತದೆ. ಅದನ್ನು ಸಹ ಸೇವನೆ ಮಾಡ್ಬೋದು, ಮನೇಲೇ ತೊಗೊಂಡು ತೊಗೊಂಡು ಹೋಗ್ಬೋದು. ಆ್ಯಂಡ್ ಇನ್ನೊಂದು, ಯಾವ ಕಾಲ ಶ್ರೇಷ್ಠ, ಯಾವಾಗ ತೊಗೊಳ್ಬೇಕು ಅನ್ನೋದು ಕೆಲವರಿಗೆ ಅನುಮಾನ ಇದೆ. ಯೂಶಲಿ ನಮ್ಮ ಶಾಸ್ತ್ರಗಳಲ್ಲಿ ಅಥವಾ ನಮ್ಮ ಸಂಹಿತೆಗಳಲ್ಲಿ ಮೆನ್ಷನ್ ಮಾಡಿರೋದೇನೆಂದರೆ, ಪುಷ್ಯ ನಕ್ಷತ್ರ, ಪ್ರತಿ ತಿಂಗಳ ಪುಷ್ಯ ನಕ್ಷತ್ರದಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾದರೆ ಬೇರೆ ಟೈಮಲ್ಲಿ ತೊಗೋಬೇಕಾ ತೊಗೋಬಾರ್ದಾ ಅಂತ ಕೆಲವರು ಕೇಳ್ತಾ ಇರ್ಬೋದು. ಬೇರೆ ಟೈಮಲ್ಲಿ ತೊಗೊಳ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಬೇರೆ ದಿನಗಳಲ್ಲೂ ತೊಗೊಳ್ಬೋದು. ಶಾಸ್ತ್ರದಲ್ಲೇ ಹೇಳಿರೋ ಥರ 1 ಮಂತ್ ಮಗುವಿಂದ ಹಿಡಿದು 16 ವರ್ಷದವರೆಗೂ ಎಲ್ಲರೂ ಎಲಿಜಿಬಲ್ ಇದನ್ನು ತಗೊಳ್ಳೋಕ್ಕೆ. ಇದು Ayurvedic, pure Ayurvedic medicines with gold add ಆಗಿರುತ್ತೆ ಇದರಲ್ಲಿ. ಸೊ ಹಾಗಾಗಿ ಆ್ಯಂಡ್ ಡೈರೆಕ್ಟ್ ಗೋಲ್ಡ್ ಅಲ್ಲ, ಪ್ರೊಸೆಸ್ಡ್ ಗೋಲ್ಡ್ ಅಂತ ಹೇಳ್ತೀವಿ. ಅದಕ್ಕೆ ಅದರದ್ದೇ ಆದ ಮೆಡಿಸಿನಲ್ ವ್ಯಾಲ್ಯೂ ಬಂದಿರುತ್ತೆ. ಹಾಗಾಗಿ ನಾವು ಅದು ಸ್ವಲ್ಪ ರೇಟ್ ಕಾಸ್ಟ್ಲಿ ಅನಿಸ್ಬೋದು ಕೆಲವರಿಗೆ, ಬಟ್ ಆದ್ರೂ ಇದು ತುಂಬ ಕ್ವಾಲಿಟಿ ಆಫ್ ಮೆಡಿಸಿನ್. ಇದರಲ್ಲಿ ತುಂಬ ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಸೇರಿಸಿ ಮಾಡಿರ್ತಾರೆ. ಹಾಗಾಗಿ ಪ್ರತಿದಿನ ಒಂದು ಚಿಕ್ಕ ಮಗು, 1 ಮಂತ್ ಮಗು ಆಗಿದ್ದರೆ ದಿನಕ್ಕೆ ಒಂದೊಂದು ಹನಿ ಕೂಡ ಹಾಕಿ, ಅದನ್ನು ನೆಕ್ಸ್ಟ್ ಬರ್ತಾ ಬರ್ತಾ ಒಂದು ಏಜ್ 1 ಇಯರ್ ಆದಮೇಲೆ 2 ಹನಿ ಥರ ಶುರು ಮಾಡ್ಬೋದು. ಈ ಥರ ಕೊಟ್ಟರೆ ಮಗುಗೆ ತುಂಬ ಸ್ಮರಣಶಕ್ತಿ ಆಗಲಿ, ಆಯುರ್ವರ್ಧನ ಬರ್ತದೆ, ಮತ್ತು ಚರ್ಮಕಾಂತಿ ಬರ್ತದೆ. ಈ ಥರದ್ದೆಲ್ಲ ಪ್ರಯೋಜನಗಳು ತುಂಬ ಇದೆ. ಆ್ಯಂಡ್ ಅಜೀರ್ಣ ಆಗೋದಿಲ್ಲ.
ಅಜೀರ್ಣ ಹೋಗ್ತದೆ. ಹಾಗಾಗಿ ಇದನ್ನು ಎಲ್ಲರೂ ಬಂದು ತಮ್ಮ ತಮ್ಮ ಮಕ್ಕಳಿಗೆ ಹಾಕಿಸ್ಕೊಳ್ಳಿ. ಇದು ನನ್ನ ರಿಕ್ವೆಸ್ಟು ಹೇಳ್ತಾ ಇರೋದು. ತುಂಬ ಕಡೆ ಸ್ವರ್ಣಪ್ರಾಶನ ಸಿಗುತ್ತೆ, ಇಲ್ಲಿ ಅಂತಲ್ಲ, ಅಲ್ಲಿ ಅಲ್ಲಿ ನಿಮ್ಮ ಎಲ್ಲಿ ನೀವೆಲ್ಲಿದ್ದೀರೋ ಆ ಜಾಗದಲ್ಲೂ ಕೂಡ ಹಾಕ್ಸ್ಕೋಬೋದು. ಕೇಳಿ, ಆಯುರ್ವೇದಿಕ್ ಶಾಪ್ಗಳಿಗೆ ಹೋದರೂ ಕೊಡ್ತಾರೆ, ಇಲ್ಲ ಆಯುರ್ವೇದಿಕ್ ಡಾಕ್ಟ್ರುಗಳನ್ನ ಕೇಳಿದ್ರು ಕೊಡ್ತಾರೆ. ಸೊ ಬಂದು ನಿಮ್ಮ ನಿಮ್ಮ ಸ್ವರ್ಣಬಿಂದು ಪ್ರಾಶನ ಸೇವನೆಗೆ ನಮ್ಮಲ್ಲಿ ಬಂದು ತೊಗೊಂಡು ಹೋಗಿ, ಅಥವಾ ಇಲ್ಲೇನ ನಾವು ಶುರು ಮಾಡಿದ್ದೇವೆ, ಇಲ್ಲೇ ಹಾಕ್ಸ್ಕೊಂಡು ಹೋಗ್ಬೋದು. ಡ್ರಾಪಲ್ಲಿ ಹಾಕ್ತೇವೆ, ಈಗ ಬಂದಿರೋದು ನಮ್ಮಲ್ಲಿ ಡ್ರಾಪಲ್ಲಿ ಇದೆ. ನೆಕ್ಸ್ಟು ನಿಮಗೆ ಟ್ಯಾಬ್ಲೆಟ್ ರೂಪದಲ್ಲಿ ಬೇಕು ಅಂದರೆ ನಾವು ತರಿಸ್ಕೊಡ್ತೀವಿ, ಅದನ್ನು ಸಹ ಮನೇಲಿ ನೀವು ಹಾಕ್ಬೋದು.